ಇರೋ ಊರಲ್ಲೇ ಅದ್ಭುತವಾಗಿ ಬದುಕೋಕಾಗಲ್ವಾ? ಕೆಲ್ಸ ಹುಡ್ಕೋದ್ ಬಿಟ್ಟು ಕೆಲ್ಸ ಕೊಡೋ ಹಾಗಾಗೋಕ್ಕಾಗಲ್ವಾ? Why not! ಆಗತ್ತೆ, ಆಗ್ಲೇಬೇಕು! ಎಷ್ಟೊಂದು ಸಂಪನ್ಮೂಲಗಳಿವೆ ನಮ್ಮ ಗ್ರಾಮ ಭಾರತದಲ್ಲಿ! ಅದೆಷ್ಟೊಂದು ಅವಕಾಶಗಳಿವೆ ನಮ್ಮ ಗ್ರಾಮ್ಯ ಉತ್ಪನ್ನಗಳಿಗೆ ಇಡೀ ಜಗತ್ತಿನಲ್ಲಿ! ನಮ್ಮ ಬೆಳೆಗಳಿಂದ ತಯಾರಾಗುವ ಪದಾರ್ಥಗಳು, ಔಷಧೀಯ ಸಸ್ಯಗಳಿಂದ ಸಿಗುವ ಅಮೃತ ರಸಗಳು, ಗುಡಿ ಕೈಗಾರಿಕೆ ಉತ್ಪನ್ನಗಳು, ಸಣ್ಣ ಕೈಗಾರಿಕೆಗಳ ತಯಾರಿಕೆಗಳು, ಗೋವು ನೀಡುವ ಅಕ್ಷಯ ಸಂಪತ್ತು, ಯೋಗ ಶಿಕ್ಷಣದ ಮಹತ್ತು, ಎಲ್ಲಕ್ಕೂ ಇವತ್ತು ಇಡೀ ವಿಶ್ವದ ಮಾರುಕಟ್ಟೆ ಇದೆ. ಕೈ ಹಿಡಿದು ನಡೆಸೋಕೆ ಸ್ವದೇಶಿ ಜಾಗರಣ್ ಮಂಚ್ ಇದೆ. ದಾರಿ ತೋರಿಸೋದಕ್ಕೆ ಸಾಧಕರಿದ್ದಾರೆ.
ಉದ್ಯೋಗವನ್ನು ಚಿಕ್ಕ ವಯಸ್ಸಲ್ಲಿ ಪ್ರಾರಂಭ ಮಾಡಬೇಕು ನಾವು.
ಇನಿಷಿಯಲ್ ಸೀಡ್ ಫಂಡ್ ನಮ್ಮ ಹತ್ರನೇ ಅಥವಾ ನಮ್ಮ ರಿಲೇಟಿವ್ಸ್ ಹತ್ರ ಅಥವಾ ಫ್ರೆಂಡ್ಸ್ ಆ ಥರ ರೈಸ್ ಮಾಡುವಷ್ಟು ಕೆಪಾಸಿಟಿ ಇರಬೇಕು.
Plan A, plan B, plan C, plan D ಮೊದಲೇ ರೆಡಿ ಮಾಡಿ ಶುರು ಮಾಡಿ.
ಒಂದ್ ಹೆಜ್ಜೆ ನೀವಿಡಿ, 10 ಹೆಜ್ಜೆ ನಾವು ನಡೆಸ್ತೇವೆ. ಇದು ಸ್ವಾವಲಂಬಿ ಭಾರತ ಅಭಿಯಾನ. ತಪ್ಪದೇ ನೋಡಿ, ಉದ್ಯೋಗ ಹುಡುಕ್ಬೇಡಿ, ಸೃಷ್ಟಿಸಿ.